ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ರಿಗೂ ಸಹ ಒಂದು ಭರ್ಜರಿಯಾದಂತಹ ಒಂದು ಗುಡ್ ನ್ಯೂಸ್ ಅನ್ನ ತಂದಿದ್ದೀನಿ. ಏನು ಗುಡ್ ನ್ಯೂಸ್ ಅಂದ್ರೆ ಸ್ನೇಹಿತರೆ, ರೇಷನ್ ಕಾರ್ಡ್ ತಿದ್ದುಪಡಿ ಎಷ್ಟೋ ಜನ ಕೇಳ್ತಾ ಇದ್ದೀರಿ, ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂತ ಎಷ್ಟೋ ಜನ ಕಾಯ್ತಾ ಇದ್ರಿ. ಇದ್ರ ಬಗ್ಗೆ ಫುಲ್ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರ, ಒಂದು ನೋಟಿಸ್ ಬಂದಿದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಮ ಫ್ರೆಂಡ್ಸು ಹಾಗೆ ನಿಮ್ಮ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ಏನು ವಿಚಾರ ಅಂದರೆ, ರೇಷನ್ ಕಾರ್ಡ್ ಹೊಸದಾಗಿ ಯಾರೆಲ್ಲ ಒಂದು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಬಾರಿ ಅದೇ ರೀತಿ ತಿದ್ದುಪಡಿ ಯಾರೆಲ್ಲ ಮಾಡಿಸ್ಕೊಳ್ಬೇಕು ಅಂಥವ್ರಿಗೂ ಸಹ ಸಿಕ್ಕಾಪಟ್ಟೆ ಭರ್ಜರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಕೂಡಲೇ ಇಮ್ಮಿಡಿಯೇಟ್ಲಿ ನೀವು ಈ ವಿಡಿಯೋವನ್ನು ಶೇರ್ ಮಾಡಿ, ಅದೇ ನಮ್ಮ ವಿಡಿಯೋಗೊಂದು ಲೈಕು ಮಾಡಿ, ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಆದಷ್ಟು ನಾನು ಮಾಡ್ತಾನೆ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ವಿಡಿಯೋ ಎಲ್ರಿಗೂ ಸಹ ಶೇರ್ ಮಾಡಿ. ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸ್ನೇಹಿತರೆ, ಬನ್ನಿ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಯಾವ ಟೈಮ್ನಲ್ಲಿ ಬಿಡ್ತಾರೆ, ಯಾವಾಗ ಬಿಡ್ತಾರೆ, ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಮೊದಲನೇದಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ, ನೀವೇನಾದರೂ ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ನಿಮ್ಮದು ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟು ಮತ್ತು ಇನ್ಕಮ್ಮು ಇಷ್ಟು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್, ಇಷ್ಟು ಡಾಕ್ಯುಮೆಂಟ್ಸ್ಗಳು ನಿಮ್ಮ ಹತ್ರ ಇರಬೇಕಾಗುತ್ತೆ. ಮಕ್ಕಳನ್ನ ಸೇರ್ಪಡೆ ಮಾಡಿಸ್ಬೇಕು ಅಂದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿಯಾಗಿ ಇಟ್ಕೊಂಡಿರ್ರಿ. ಇವತ್ತು ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟೇ ಬಿಡ್ತಾರೆ, ಅರ್ಥ ಆಯ್ತಾ? ಕನ್ಫರ್ಮ್ ಆಗಿ ಹಂಡ್ರೆಡ್ ಪರ್ಸೆಂಟ್ ತಿದ್ದುಪಡಿ ಯಾರೆಲ್ಲ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ದೀರಾ ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಒಂದು ಗಂಟೆಗಳ ಕಾಲ ಬಿಡ್ತಾರೆ, ಅರ್ಥ ಆಯ್ತಾ? ಲಾಸ್ಟಲ್ಲಿ ನಾನು ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದೇ ರೀತಿ ಲಿಂಕು ಬೇಕು ಅಂದರೆ ನಾನು ನಿಮಗೆ ಲಿಂಕೂ ಸಹ ನಾನು ನಿಮಗೆ ಶೇರ್ ಮಾಡಿಕೊಡ್ತೀನಿ. ದಯವಿಟ್ಟು ಎಲ್ಲ ಸೈಬರಲ್ಲಿ ಲಿಂಕು ಶೋ ಆಗೋದಿಲ್ಲ. ದಯವಿಟ್ಟು ಸೈಬರ್ಗೆ ಹೋದರೆ ನೀವು ಲಿಂಕ್ ಕೊಟ್ಬಿಟ್ಟು ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿಸ್ಕೊಳ್ಳಿ, ಅಪ್ಲಿಕೇಶನ್ನ ಹಾಕಿಸ್ಕೊಳ್ಳಿ, ಅರ್ಥ ಆಯ್ತಾ? ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತಾ ಇರ್ತೇನೆ. ಸ್ನೇಹಿತರೆ, ಮೊದಲನೇದಾಗಿ ನೀವು ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ, ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ನಾನು ಇವಾಗ ಹೇಳಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ. ಅದೇ ರೀತಿ ನೀವೇನಾದರೂ ಸೇರ್ಪಡೆ ಬಿಟ್ಟು ಡಿಲೀಟ್ ಮಾಡಿಸ್ಬೇಕು ಅಂದರೆ, ಡೆತ್ ಆಗಿರೋನ ಡಿಲೀಟ್ ಮಾಡಿಸ್ಬೇಕು ಅಂದರೆ ನೀವೇನು ಮಾಡ್ತೀರಾ, ಇಮ್ಮಿಡಿಯೇಟ್ಲಿ ನೀವು ಇಮ್ಮಿಡಿಯೇಟ್ಲಿ ನೀವು ಡೆತ್ ಆಗಿರೋನ ಡಿಲೀಟ್ ಮಾಡಿಸ್ಬೇಕು ಅಂದರೆ ಡೆತ್ ಸರ್ಟಿಫಿಕೇಟ್ ಕಂಪಲ್ಸರಿಯಾಗಿ ಇರಲೇಬೇಕು. ಅದೇ ರೀತಿ ನೆಕ್ಸ್ಟು ಫೋಟೋ ಚೇಂಜ್ ಮಾಡಿಸ್ಕೊಳ್ಬೇಕು, ಅಡ್ರೆಸ್ಸು, ವಿಳಾಸ, ಹಲವಾರು ತಿದ್ದುಪಡಿ ಏನೇ ಮಾಡಿಸ್ಕೊಳ್ತಿದ್ರು ಸಹ ನೀವು ಇಮಿಡಿಯೇಟ್ಲಿ ನೀವು ಏನು ಮಾಡ್ತೀರಾ ಅಂದರೆ ಆಧಾರ್ ಕಾರ್ಡ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಆಧಾರ್ ಕಾರ್ಡೇ ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು ತಿದ್ದುಪಡಿಗಾದರೆ. ಹೊಸದಾಗಿ ನೀವು ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋರು ಏನು ಮಾಡಬೇಕು ಅಂದರೆ, ಹೊಸದಾಗಿ ಎ ಪಿ ಎಲ್ ಕಾರ್ಡ್ಗೆ ಹಾಕು ಅಪ್ಲಿಕೇಶನ್ ಬೇಕಾ ಅಥವಾ ಬಿ ಪಿ ಎಲ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕಾ ಅನ್ನೋದನ್ನು ದಯವಿಟ್ಟು ಮೊದಲನೇದಾಗಿ ನಿರ್ಧಾರ ಮಾಡಿ.
ಆರು ರೀತಿಯ ಒಂದು ಕಂಡೀಷನ್ಸ್ಗಳನ್ನ ಕೊಟ್ಟಿದ್ದಾರೆ ಸರ್ಕಾರದಿಂದ. ಅದಕ್ಕೆ ನೀವು ಒಳಪಟ್ಟಿದ್ರೆ ನೀವು ದಯವಿಟ್ಟು ನೀವೇನು ಮಾಡ್ತೀರಾ ಅಂದರೆ ಆ ಒಂದು ಎ ಪಿ ಎಲ್ ಕಾರ್ಡ್ಗೆ ಅರ್ಜಿನ ಹಾಕಿಸ್ಕೊಳ್ಳಿ. ಅದಕ್ಕೆ ಒಳಪಟ್ಟಿಲ್ಲ ಅಂದರೆ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ದಯವಿಟ್ಟು ಇದನ್ನು ದಯವಿಟ್ಟು ಗಮನದಲ್ಲಿಟ್ಕೊಂಡು ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ಅರ್ಜಿ ಹಾಕಿಸ್ಕೊಳ್ಬೇಕು ಅಂದರೆ ನೀವು ನಿಮಗೆ ಬಿ ಪಿ ಎಲ್ ಕಾರ್ಡ್ಗಾದರೆ ration card, Aadhaar card, caste ಮತ್ತು ಇನ್ಕಮ್ಮು ಕಂಪಲ್ಸರಿ ಆಗಿರಬೇಕು. ಅಂದರೆ ಕ್ಯಾಸ್ಟು, ಇನ್ಕಮ್ಮು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ರೇಷನ್ ಕಾರ್ಡು ಹಳೇದು ಯಾವುದಾದ್ರೂ ನಿಮ್ಮ ಅಕ್ಕಪಕ್ಕದ ಮನೆಯವ್ರದ್ದು ಯಾವುದಾದ್ರು ರೇಷನ್ ಕಾರ್ಡ್ ಇದ್ದರೆ ಕೂಡಲೇ ತಗೊಬನ್ನಿ. ಏಕೆ ಅಂದರೆ ಹೊಸದಾಗಿ ಅಪ್ಲೈ ಮಾಡಬೇಕು ಅಂದರೆ ಸೊಸೈಟಿ ಕೋಡ್ ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ರೇಷನ್ ಕಾರ್ಡ್ ಕೋಡ್ ಇರ್ತದಲ್ಲ, ಅದನ್ನು ತಗೊಬಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದೇ ರೀತಿ ಮಕ್ಕಳನ್ನು ಸೇರ್ಪಡೆ ಮಾಡಿಸ್ಕೊಳ್ಬೇಕು. ಅದಕ್ಕೆ ಹೊಸ ಅರ್ಜಿಗೇನೆ ಅಂದರೆ ಅವ್ರದ್ದು ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಆರು ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಇರಲೇಬೇಕು. ಸ್ನೇಹಿತರೆ, ದಯವಿಟ್ಟು ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕೋ, ಹೊಸದಾಗಿ ಅಪ್ಲೈ ಮಾಡಬೇಕು ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಕೂಡಲೇ ಭೇಟಿ ಮಾಡಿ ಸೈಬರ್ಗೆ, ಇವತ್ತೇ ಬಿಡ್ತಾರೆ, ಅರ್ಥ ಆಯ್ತಾ? ಇವತ್ತೇ ಕನ್ ಕನ್ಫರ್ಮ್ ಆಗಿ ಒಂದು ನಿರ್ಧಾರದಿಂದ, ಒಳ್ಳೆ ನಿರ್ಧಾರದಿಂದ, ಒಂದು ಒಳ್ಳೆ ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ, ಕಂಪಲ್ಸರಿ ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟೇ ಬಿಡ್ತಾರೆ. ಹೊಸದಾಗಿ ಅಪ್ಲಿಕೇಶನ್ ಯಾರೆಲ್ಲ ಹಾಕಿಸ್ಕೊಳ್ಬೇಕು ಅಂಥವ್ರಿಗೂ ಸಹ ರೇಷನ್ ಕಾರ್ಡ್ ಬಿಟ್ಟೇ ಬಿಡ್ತಾರೆ. ಇಮಿಡಿಯೇಟ್ಲಿ ಹೋಗ್ಬಿಟ್ಟು ನೀವು ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಎರಡು ದಿನ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಸೊ ಇದರ ಮೊದಲನೇದಾಗಿ ಡಿಸ್ಟಿಕ್ ವೈಸ್ ಬಿಟ್ಟಿರ್ತಾರೆ. ಅಂದರೆ ಇವಾಗ ಮೂರು ಡಿವಿಷನ್ ಇರ್ತದೆ. ಮೊದಲನೇದಾಗಿ ಬೆಂಗಳೂರು ರೂರಲ್ ಇರ್ತದೆ, ಬೆಂಗಳೂರು ಇರ್ತದೆ, ಸಿಟಿ ಇರ್ತದೆ, ಅರ್ಬನ್ನು ಮತ್ತು ರೂರಲ್ ಎರಡೂ ಇರ್ತದೆ ಮೊದಲನೇ ಸ್ಟೆಪ್ಪಲ್ಲಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಕೆಲವೊಂದು ಡಿಸ್ಟಿಕ್ಗಳಿರ್ತದೆ, ಇನ್ನು ಥರ್ಡ್ ಸ್ಟೆಪ್ಪಲ್ಲಿ ಅರ್ಧ ಡಿಸ್ಟಿಕ್ಗಳಿರ್ತವೆ, ಅರ್ಥ ಆಯ್ತಾ? ಇದು ಮೂರು ಡಿವೈಡ್ ಆಗಿ ಮೂರು ಡಿವೈಡ್ಗೂ ಸಹ ಒಂದೊಂದು ಗಂಟೆ ಒಂದು ಸಬ್ ಸಪ್ರೇಟಾಗಿ ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಫುಲ್ಲು ಈ ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ ಸ್ನೇಹಿತರೆ. ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿಯನ್ನು ಹಾಕಿಸ್ಕೊಳ್ಳೋರು ಹದಿನಾರನೇ ತಾರೀಕು ಮತ್ತು ಹದಿನೇಳನೇ ತಾರೀಕು ಕಂಪಲ್ಸರಿ ಬಿಡ್ತಾರೆ. ಇವತ್ತು ಮತ್ತೆ ನಾಳೆ ಅಂತಾನೆ ಹೇಳ್ಬೋದು ಬಿಟ್ಟಿರ್ತಾರೆ. ದಯವಿಟ್ಟು ಹನ್ನೊಂದರಿಂದ ಹನ್ನೆರಡು ಗಂಟೆ ಗಂಟ ಕಾ ಹನ್ನೆರಡು ಗಂಟೆ ಗಂಟ ಒಂದು ರೇಷನ್ ಕಾರ್ಡ್ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋರಿಗೆ ಒಂದು ಭರ್ಜರಿ ಅವಕಾಶ ಅಂತಾನೆ ಹೇಳ್ಬೋದು. ಹದಿನಾರನೇ ತಾರೀಕು ಮತ್ತು ಹದಿನೇಳನೇ ತಾರೀಕು ಎರಡು ದಿನ ರೇಷನ್ ಕಾರ್ಡ್ ಬಿಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಹನ್ನೊಂದರಿಂದ ಹಿಡಿದು ಹನ್ನೆರಡು ಗಂಟೆ ಗಂಟ ಹೊಸದಾಗಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋರು ದಯವಿಟ್ಟು ಈ ಟೈಮಿಂಗ್ಸ್ನ ಫಾಲೋ ಮಾಡಿ, ಸೈಬರ್ಗೆ ಕೂಡಲೇ ವಿಸಿಟ್ ಮಾಡಿ ಅಂತಲೇ ಹೇಳ್ಬೋದು. ಸೊ ಅದರ ನೆಕ್ಸ್ಟು ತಿದ್ದುಪಡಿ ಇದ್ರ ಬಗ್ಗೆ ಮಾತಾಡೋದಾದರೆ ಫಸ್ಟು ಸ್ಟೆಪ್ ಅಂದರೆ ಫಸ್ಟು ಡಿವಿಷನ್ ಏನಿದೆ, ಬೆಂಗಳೂರು ರೂರಲ್ ಆಗಿರ್ಬೋದು, ಬೆಂಗಳೂರು ಅರ್ಬನ್ ಆಗಿರ್ಬೋದು, ಇದ್ರ ಬಗ್ಗೆ ಮಾತಾಡೋದಾದರೆ ಇದ್ರ ಬಗ್ಗೆ ಹದಿನಾರು ಮತ್ತು ಹದಿನೇಳನೇ ತಾರೀಕು ತಿದ್ದುಪಡಿ ಕಂಪಲ್ಸರಿಯಾಗಿ ಬಿಟ್ಟೇ ಬಿಡ್ತಾರೆ. ನೀವೇನು ಮಾಡ್ತೀರಾ ಅಂದರೆ ಈ ಟೈಮಿಂಗ್ಸನ್ನು ಕಂಪಲ್ಸರಿ ನೀವು ಫಾಲೋ ಮಾಡಬೇಕು. ಹನ್ನೆರಡು ಗಂಟೆಯಿಂದ ಹಿಡಿದು ಮಧ್ಯಾಹ್ನ ಒಂದು ಗಂಟೆ ತನಕ ರೇಷನ್ ಕಾರ್ಡ್ ತಿದ್ದುಪಡಿ ನೀವು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಇರುತ್ತೆ. ದಯವಿಟ್ಟು ಇಮ್ಮಿಡಿಯೇಟ್ಲಿ ನಿಮ್ಮ ಸೈಬರ್ಗೆ ವಿಸಿಟ್ ಮಾಡಿ. ಬೆಂಗಳೂರವರಾಗಿದ್ದರೆ ಹನ್ನೆರಡು ಗಂಟೆಯಿಂದ ಹಿಡಿದು ಒಂದು ಗಂಟೆ ಗಂಟ ಒಂದು ಈ ಅವಕಾಶವನ್ನು ಕೊಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಆ ಒಂದು ಕೆಲವೊಂದು ಡಿಸ್ಟಿಕ್ಗಳು ಸೆಕೆಂಡ್ ಸ್ಟೆಪ್ ಇರ್ತದೆ. ಈ ಸೆಕೆಂಡ್ ಸ್ಟೆಪ್ ಡಿಸ್ಟಿಕ್ ಏನಿರುತ್ತೆ ಇದರಲ್ಲಿ ಒಂದು ಹದಿನಾಲ್ಕು ಹನ್ನೆರಡು ಡಿಸ್ಟಿಕ್ಕು ಬರ್ಬೋದು. ಬಟ್ ಆದರೆ ಈ ಒಂದು ಸೆಕೆಂಡ್ ಸ್ಟೆಪ್ಪಲ್ಲಿ ಸೆಕೆಂಡ್ ಡಿವಿಷನಲ್ಲಿ ಹದಿನಾರು ಮತ್ತು ಹದಿನೇಳನೇ ತಾರೀಕಿಗೆ ಇದರಲ್ಲಿ ಒಂದೇ ದಿನ, ಅಂದರೆ ಎರಡು ದಿನ ಬಿಡ್ತಾ ಇರೋದು, ಸೇಮ್ ಟು ಸೇಮ್ ದಿನ, ಅಂದರೆ ಟೈಮಿಂಗ್ಸ್ ಮಾತ್ರ ಚೇಂಜ್ ಆಗುತ್ತೆ. ಒಂದರಿಂದ ಹಿಡಿದು ಎರಡು ಗಂಟೆ ತನಕ ಸೆಕೆಂಡ್ ಡಿವಿಷನ್ ಏನಿರುತ್ತೆ ಅದರಲ್ಲಿ ನಿಮಗೆ ತಿದ್ದುಪಡಿಗೆ ಕಾಲಾವಕಾಶವನ್ನು ಕೊಡ್ತಾ ಇದ್ದಾರೆ, ಒಂದು ಗಂಟೆಗಳ ಕಾಲ. ಅಂದರೆ ಎರಡು ಗಂಟೆಯಿಂದ ಹಿಡಿದು ಒಂದು ಒಂದು ಗಂಟೆಯಿಂದ ಹಿಡಿದು ಎರಡು ಗಂಟೆ ಗಂಟ ನೆನಪಿನಲ್ಲಿ ಇಟ್ಕೊಳ್ಳಿ. ಇವಾಗ ರಾಮನಗರ, ಮೈಸೂರು, ಮಂಡ್ಯ ಕೆಲವೊಂದು ಡಿಸ್ಟಿಕ್ಗಳಿರ್ತಾವಲ್ಲ, ಅದಕ್ಕೇನು ಅಂದರೆ ಒಂದರಿಂದ ಹಿಡಿದು ಎರಡು ಗಂಟೆ ತನಕ ತಿದ್ದುಪಡಿಗೆ ಕಾಲಾವಕಾಶವನ್ನು ಹದಿನಾರು ಮತ್ತು ಹದಿನೇಳನೇ ದಿನಾಂಕದಂದು ಬಿಟ್ಟಿದ್ದಾರೆ. ಅದೇ ರೀತಿ ಥರ್ಡ್ ಡಿವಿಷನ್ ಅಂದರೆ ಮೂರನೇ ಡಿವಿಷನ್ನಲ್ಲಿ ಕೂಡಲೇ ನೀವು ಏನಾದರೂ ಹದಿನಾರನೇ ತಾರೀಕು ಹದಿನೇಳನೇ ತಾರೀಕು ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಎರಡು ಗಂಟೆಯಿಂದ ಹಿಡಿದು ಮೂರು ಗಂಟೆ ಗಂಟೆ ಟೈಮಿಂಗ್ಸನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ದಯವಿಟ್ಟು ಅಬ್ಸರ್ವ್ ಮಾಡಿ, ಈ ವಿಡಿಯೋ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ಅರ್ಥ ಆಯ್ತಾ? ಲಾಸ್ಟ್ ಡಿವಿಷನ್ ಏನಿದೆ ಎರಡು ಗಂಟೆಯಿಂದ ಹಿಡಿದು ಮೂರು ಗಂಟೆ ತನಕ ಒಂದು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಈ ಡಿಸ್ಟಿಕ್ಕಲ್ಲಿ ನಿಮ್ಮದು ಯಾವ ಡಿವಿಷನ್ ಡಿವಿಷನ್ಗೆ ಬರುತ್ತೆ ನಿಮ್ಮ ಡಿಸ್ಟಿಕ್ ಅಂತ ಸೆಲೆಕ್ಷನ್ ಮಾಡ್ಕೊಳ್ಳಿ. ಈ ಟೈಮಿಂಗ್ಸನ್ನು ಕೂಡಲೇ ಇಮ್ಮಿಡಿಯೇಟ್ಲಿ ಫಾಲೋ ಮಾಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೆಕ್ಸ್ಟು ಒಂದು ಅಪ್ರೂವಲ್ ಯಾವಾಗ ಮಾಡ್ತಾರೆ ಅಂದರೆ ಮೂರರಿಂದ ಐದು ಗಂಟೆ ಗಂಟೆನೂ ಸಹ ಅಪ್ರೂವಲನ್ನು ಮಾಡ್ತಾರೆ. ಇಮ್ಮಿಡಿಯೇಟ್ಲಿ ನೀವು ಅಪ್ರೂವಲು ಸಹ ಮಾಡಿಸ್ಕೊಳ್ಬೋದು. ದಯವಿಟ್ಟು ವಿಸಿಟ್ ಮಾಡಿ ಅಪ್ರೂವಲನ್ನು ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಸಹ ಈ ವಿಚಾರವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಸೊ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರು ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬಾಯ್ ಬಾಯ್.